ಬರುವಾಗ ನಾನು ಟೂ ತೌಸಂಡ್ ರುಪೀಸ್ ಒಳಗಡೆನೆ ಕೊಡೋದಕ್ಕೆ ಬಂದಿದ್ದೆ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಗುರುವಾರ. ಗುರುವಾರದ ಪೂಜೆಗೆ ರೆಡಿ ಮಾಡಿದ್ದೆ ನಾನು. ಇನ್ನೇನ್ ಆರತಿ ಮಾಡ್ಬೇಕು, ನಮ್ಮನೆಯವ್ರು ಬಂದು ಆರತಿ ಮಾಡ್ತಾರೆ. ಪೂಜೆಗೆಲ್ಲ ರೆಡಿ ಮಾಡ್ಬಿಟ್ಟು ಧೂಪ ಎಲ್ಲ ಹಚ್ಚಿದ್ದೆ ನಾನು. ಇವತ್ತು ತಿಂಡಿ ಉಪ್ಪಿಟ್ಟಾಗಿತ್ತು. ಉಪ್ಪಿಟ್ಟು ತಿಂದು ನಾನು ಕೆಳಗಡೆ ಹೋಗಿದ್ದೆ ಬಟ್ಟೆ ಎಲ್ಲ ವಾಶ್ ಮಾಡೋದಕ್ಕೆ. ಬಟ್ಟೆ ಎಲ್ಲ ವಾಶ್ ಮಾಡ್ಕೊಂಡು ಬರುವಾಗ ನಾನು ಒಗ್ಗರಣೆ ಸೊಪ್ಪನ್ನ ತಗೊಳ್ತಾ ಇದ್ದೆ. ಇಲ್ಲಿ ವಿಜಯತೆ ಮನೆ ಹತ್ರ ಒಂದು ಗಿಡ ಇದೆ, ಅಲ್ಲೇನೆ ತೆಗ್ದೆ ಒಗ್ಗರಣೆ ಸೊಪ್ಪನ್ನ. ಅವ್ರ ಮನೆ ಹತ್ರ ಒಂದು ನಿಂಬೆ ಹಣ್ಣಿನ ಗಿಡ ಇದೆ, ನಿಂಬೆ ಹಣ್ಣು ಬಿಟ್ಟಿದ್ಯಾ ಅಂತ ನೋಡ್ತಾ ಇದ್ದೆ ಅಲ್ಲೇನೆ. ಇವತ್ತು ವಟಾಣಿ ಕಾಳ್ ಸಾರು, ವಟಾಣಿ ಮತ್ತೆ ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟು ಸಾಂಬಾರ್ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ನಾನು ವಟಾಣಿ ಮಾತ್ರ ಕುಕ್ಕರ್ ಅಲ್ಲಿ ಬೇಯಿಸ್ಕೊಂಡಿದ್ದೆ. ನಂತರ ಒಂದು ಪಾತ್ರೆಗೆ ಬೇಯಿಸಿದಂತಹ ವಟಾಣಿ ಹಾಕ್ಬಿಟ್ಟು ಆಲೂಗಡ್ಡೆ, ಟೊಮೆಟೊ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಒಮ್ಮೆ ಕುದಿಸ್ಕೊಂಡೆ, ಅಂದ್ರೆ ಆಲೂಗಡ್ಡೆ ಎಲ್ಲ ಬೇಯುವವರೆಗುನು. ನಂತರ ರುಬ್ಬಿದಂತಹ ಮಸಾಲೆನ ಹಾಕಿದ್ದೀನಿ. ರೆಸಿಪಿಯನ್ನು ಕೂಡ ನಾನು ಶೂಟ್ ಮಾಡೋದಕ್ಕೆ ಹೋಗ್ಲಿಲ್ಲ. ಮತ್ತೆ ಈ ವಟಾಣಿ ಕಾಳು ಓಪನ್ ಪಾತ್ರೆನಲ್ಲಿ ಬೇಯೋದಿಲ್ಲ, ತುಂಬಾ ಸಮಯ ಬೇಕಾಗ್ತದೆ. ಹಾಗಾಗಿ ನಾನು ಕುಕ್ಕರ್ ಅಲ್ಲಿ ಬೇಯಿಸ್ಕೊಳ್ತೀನಿ. ಕುಕ್ಕರ್ ಅಲ್ಲಿ ಆದ್ರೆ ಒಂದ್ ಮೂರರಿಂದ ನಾಲ್ಕು ವಿಸಲ್ಗೆಲ್ಲ ತುಂಬಾ ಚಂದ ಬೆಂದ್ ಬರ್ತದೆ. ವಟಾಣಿ ಕಾಳು ಸಾರು ಕೂಡ ರೆಡಿ ಆಯ್ತು. ಒಗ್ಗರಣೆ ಕೂಡ ಮಾಡ್ಕೊಂಡೆ ನಾನು. ಹಾಗೆ ಪಕ್ಕದಲ್ಲಿ ಅನ್ನಕ್ಕಿಟ್ಟೆ. ಹಶ್ವೆ ಆಗ್ತಾ ಇತ್ತು. ಒಂದು ದಾಳಿಂಬೆ ಹಣ್ಣಿತ್ತು, ಅದನ್ನಾದ್ರೂ ಬಿಡ್ಸೋಣ ಅಂತ ಹೇಳ್ಬಿಟ್ಟು ದಾಳಿಂಬೆ ಹಣ್ಣನ್ನ ಬಿಡ್ಸೋದಕ್ ಬಂದ್ ಕೂತಿದ್ದೀನಿ. ಲಾಸ್ಟ್ ಸಂತೆಗೆ ಹೋದಾಗ ತಂದಿದ್ದಾಗಿತ್ತು, ಹಾಗೆ ಉಳ್ಕೊಂಡ್ಬಿಟ್ಟಿತ್ತು ಮನೆಯಲ್ಲಿ. ಅನ್ನ ಕೂಡ ರೆಡಿ ಆಗಿತ್ತು. ಅನ್ನ ತಿಳಿ ಬಸ್ಬಿಟ್ಟು ನಾನು ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಪಾತ್ರೆ ಎಲ್ಲ ತೊಳೆದು ಕಿಚನ್ ಅನ್ನ ನೀಟ್ ಮಾಡ್ಕೊಂಡೆ. ಇವತ್ತಿನ ಅಡ್ಗೆ ಕೆಲ್ಸ ಮುಗೀತು. ಈ ಕ್ಲಿಪ್ಪಿಂಗ್ ಬಂದು ಸೋಮವಾರದ್ದು. ನಮ್ಮನೆಯವರು ಕಾರ್ ತರೋದಕ್ಕೆ ಅಂತ ಪುತ್ತೂರಿಗೆ ಹೋಗಿದ್ರು, ಮಂಗ್ಳೂರ್ಗಿಂತ ಮುಂದೆ ಪುತ್ತೂರು. ಸೋಮವಾರ ಮಧ್ಯಾಹ್ನ ಹೋಗಿದ್ರು, ಅಂದ್ರೆ ಡಿಸೈಡ್ ಆಗಿರ್ಲಿಲ್ಲ, ಸಡನ್ ಆಗಿ ಹೋಗಿದ್ದಾಗಿತ್ತು ಅವತ್ತಿನ ದಿನ. ಶೋರೂಮ್ ಅಲ್ಲಿ ಇತ್ತು ಈ ಗಾಡಿ ಬಂದ್ಬಿಟ್ಟು. ನಾವು ತಗೊಂಡಿರೋದು ಸೆಕೆಂಡ್ ಹ್ಯಾಂಡೇನೆ, ಆದ್ರೆ ಗಾಡಿ ಓನರ್ ಬಂದ್ಬಿಟ್ಟು ನಮ್ಗೆ ಹೀಗೆ ಕಾಂಟ್ಯಾಕ್ಟ್ ಆಗಿದ್ರು. ನಂತರ ನಾವು ಅವ್ರ ಮನೆಯಲ್ಲಿ ಇದೆ ಅನ್ಕೊಂಡು ಹೋಗಿದ್ವಿ, ಆದ್ರೆ ಅವರು ಶೋರೂಮ್ ಅಲ್ಲಿ ಇಟ್ಟು ತುಂಬಾ ದಿನ ಆಗಿತ್ತು ಸೇಲಿಗೆ.
ಇಲ್ಲಿ ವೆಹಿಕಲ್ ವ್ಯಾಲ್ಯೂ ಬರುತ್ತೆ ನಿಮಗೆ.
ಹ್ಮ್ ಹ್ಮ್ ಮಾಡ್ಬೋದು.
ಮಾಡ್ಬೋದು ನಾವು ಗಾಡಿಗೆ ಇನ್ಸ್ಪೆಕ್ಷನ್ ಅನ್ನು ಮಾಡಿ ಕೊಡ್ತೀವಿ.
ಅಲ್ಲ ಸರ್, ಏನು ಸಿಗ್ತದೆ ಕೂಡ ಏನಾದ್ರು ಟಚ್?
ಓಕೆ, ಕ್ಲೀನ್ ಆಯ್ತು.
ಚಾವಿ ಒಂದು ನೆನಪಿಲ್ಲ.
ಇದ್ ಬಂದು ಮಾರುತಿ ಶೋರೂಮ್ ಪುತ್ತೂರಲ್ಲಿ ಇರುವಂತದ್ದು, ಟ್ರೂ ವ್ಯಾಲ್ಯೂ. ಇಲ್ಲಿ ತಗೊಂಡಿರುವಂತದ್ದು ಕಾರನ್ನ. ಗಾಡಿ ಚೆನ್ನಾಗಿದೆ. ಹುಂಡೆ ಅವ್ರದ್ದು ಇಯೋನೋ. ತುಂಬಾ ಸರ್ಚ್ ಮಾಡಿದ್ವಿ, ತುಂಬಾ ಹುಡುಕಿದ್ವಿ ಗಾಡಿನ, ಅಂದ್ರೆ ನಮ್ಮ ಬಜೆಟ್ ಅಲ್ಲಿ ತಗೊಳ್ಬೇಕಂತ ಹೇಳ್ಬಿಟ್ಟು. ನಮ್ದೊಂದು ಇಂತಿಷ್ಟು ಬಜೆಟ್ ಅಂತ ಇತ್ತು, ಅಷ್ಟ್ರಲ್ಲಿ ತಗೊಳ್ಬೇಕಂತ ಇತ್ತು. ಅದಕ್ಕೂ ಒಳಗಡೆನೆ ಸಿಕ್ತು, ಆ ಬಜೆಟ್ ಒಳಗಡೆನೆ.
ವೈಡ್ ಆ್ಯಂಗಲ್ ಹಾಕ್ಲ ಬೇಡ.
ಇಲ್ಲಿ ಇಡುವಲ್ಲ.
ಸೋಮವಾರ ತಂದಿದ್ವಿ ಗಾಡಿನ. ನಂತರ ಗಾಡಿನ ನಾವು ಸರ್ವಿಸಿಂಗ್ ಬಿಟ್ಟಿದ್ವಿ ಒಂದು ಟೂ ಡೇಸ್, ಚಿಕ್ಕ ಪುಟ್ಟ ಎಲ್ಲ ಕೆಲ್ಸ ಇತ್ತು ಅಂತ.
ಶ್ರೀಕುರಸ್ತು ಜಗನ್ಮಾತ ಜಪಾಕುಂಡಲಿಂಬಂ. ಶ್ರೀಮನ್ ಮಹಾಗಣಪತಿ ನಮಃ. ಗಾಡಿ ನಿಂತಿದೆ ನೋಡಿ, ಚಾಲು ಮಾಡಿ ಇಳ್ಕೋಬೇಕು.
ಹಾ.
ಸಿದ್ಧಿವಿನಾಯಕ ಸ್ವಾಮಿ ನಮಃ. ನಿರ್ವಿಘ್ನಪತೇ ನಮಃ. ಸಿದ್ಧಿದಾಯಿ ಭಕ್ತಾಭೀಷ್ಟಪ್ರದನೇ ನಮಃ. ಯಾಂತ್ರಿಕ ಸಂವತ್ಸರಮೇವಾವರುಂಧೆ ಮೋಂಜೇವತೆ ಓಚ್ಚೇನಾವರುಂಧೆ ಚಿತ್ರಾನಕ್ಷಮ ಏತತ್ಕರ್ಮ ಅಂದ್ರೆ ಕಿರಣ್ ಹಾಗೂ ಕುಟುಂಬ ವರ್ಗದವರು ಶೈಲವನಕಾನಂ ಅನುಗ್ರಹ ಫಲಪ್ರಾಪ್ತಿರ್ಥ ಮಹಾಗಣಪತಿ ಸುಪ್ರಸನ್ನತಾ ಭವಂತು.
ಇಡಗುಂಜಿ ದೇವಸ್ಥಾನಕ್ಕೆ ತಗೊಂಡು ಹೋಗ್ಬಿಟ್ಟು ನಮ್ಮನೆಯವರು ಮತ್ತೆ ರಾಘವೇಂದ್ರ ಗುರುವಾರದ ದಿನ ಪೂಜೆ ಮಾಡಿಸ್ಕೊಂಡ್ ಬಂದ್ರು. ಸೋಮವಾರ ತಂದ್ರುನು ಒಂದು ಎರಡ್ ದಿನ ನಾವು ಗ್ಯಾರೇಜ್ ಅಲ್ಲಿ ಇಟ್ಟಿದ್ವಿ. ಏನ್ ಜಾಸ್ತಿ ಖರ್ಚಿರ್ಲಿಲ್ಲ, ಚಿಕ್ಕ ಪುಟ್ಟ ಎಲ್ಲ ಖರ್ಚಿತ್ತು ಅಷ್ಟೇನೆ. ಒಂದು ಟೂ ತೌಸಂಡ್ ರುಪೀಸ್ ಒಳಗಡೆನೆ ಖರ್ಚಿತ್ತು ನಮ್ಗೆ. ಅದನ್ನೆಲ್ಲ ರೆಡಿ ಮಾಡ್ಸೋಣ ಅಂದ್ರೆ ಅವರು ಗಾಡಿನ ನಿಲ್ಸಿಟ್ಟು ತುಂಬಾ ದಿನ ಆಗಿತ್ತಂತೆ ಶೋರೂಮ್ ಅಲ್ಲಿ. ಹಾಗಾಗಿ ಎಲ್ಲ ರೆಡಿ ಮಾಡ್ಸಿ ಗುರುವಾರದ ದಿನ, ನಾವು ತುಂಬಾ ನಂಬ್ತೀವಿ ರಾಘವೇಂದ್ರ ಸ್ವಾಮಿನ, ಅವತ್ತಿನ ದಿನ ಪೂಜೆ ಮಾಡಿಸ್ಕೊಂಡ್ ಬಂದ್ರು. ನಾವೆಲ್ಲ ಗಾಡಿ ನೋಡಿರ್ಲಿಲ್ಲ, ನಾನು ಅಕ್ಕ ಎಲ್ಲ ಗಾಡಿನ ನೋಡೋದಕ್ಕೆ ಬಂದಿದ್ವಿ.
ಹ್ಮ್.
ಮಧ್ಯಾಹ್ನ ಊಟಕ್ ಕೂತಿದ್ದೆ, ಅಷ್ಟ್ರಲ್ಲಿ ತುಂಬಾ ಜೋರಾಗಿ ಮಳೆ ಕೂಡ ಬಂತು. ಎಷ್ಟು ಜೋರ್ ಮಳೆ ಬಂತು ಅಂತಂದ್ರೆ ಮಳೆಗಾಲದಲ್ಲಿ ಮಳೆ ಬಂದಿರೋ ತರ ಆಯ್ತು. ನನ್ಗೆ ಈ ಅಪರೂಪಕ್ಕೆ ಮಳೆ ಬಂದಾಗ ಆ ಮಣ್ಣಿನ ಸ್ಮೆಲ್ ಬರ್ತದಲ್ವಾ, ಅದ್ ನನ್ಗೆ ತುಂಬಾ ಲೈಕ್ ಆಗ್ತದೆ. ಹಾಗಾಗಿ ನಾನು ಹೋಗಿ ಹೊರಗಡೆ ನಿಂತಿದ್ದೆ ಸ್ವಲ್ಪ ಹೊತ್ತು. ಹ್ಮ್ ಹಾಗೆ ಸ್ವಲ್ಪ ಹೊತ್ತು ಮಧ್ಯಾಹ್ನ ಮಲ್ಕೊಂಡೆ. ಇವತ್ತು ನಿದ್ದೆ ಏನ್ ಬಂದಿರ್ಲಿಲ್ಲ. ಇದ್ ಬಂದು ಸಂಜೆಯ ಕ್ಲಿಪ್ಪಿಂಗು. ಇಡ್ಲಿಗೆ ರುಬ್ಬೋಣ ಅಂತ ಹೇಳ್ಬಿಟ್ಟು ಉದ್ದಿನ ಬೇಳೆನ ರುಬ್ಬೋದಕ್ಕೆ ನಾನು ವಾಶ್ ಮಾಡಿಟ್ಟಿದ್ದೆ. ಒಂದು ಟೀ ಕುಡಿಯುವಂತಹ ಕಪ್ಪಲ್ಲಿ ಒಂದ್ ಕಪ್ನಷ್ಟು ಉದ್ದಿನ ಬೇಳೆನ ನಾನು ನೆನೆ ಹಾಕಿದ್ದೆ ಬೆಳಿಗ್ಗೆನೆ. ಸಂಜೆ ನಾನಿಲ್ಲಿ ಇದನ್ನ ರುಬ್ಕೊಳ್ತಾ ಇದ್ದೀನಿ. ಉದ್ದಿನ ಬೇಳೆ ನಾನು ಅಷ್ಟೇನೆ ರುಬ್ಕೊಂಡಿರುವಂತದ್ದು. ಅಕ್ಕಿ ರವಾನ ಇದ್ರ ಜೊತೆ ಮಿಕ್ಸ್ ಮಾಡ್ತೀನಿ. ಯಾವಾಗ್ಲೂ ಸಾಮಾನ್ಯವಾಗಿ ನಾನು ಗ್ರೈಂಡರ್ ಅಲ್ಲೇ ರುಬ್ಕೊಳ್ತಿದ್ದೆ. ಇವತ್ತೇನೆ ನಾನು ಆ ಮಿಕ್ಸಿನಲ್ಲಿ ಈ ತರ ರುಬ್ಕೊಂಡಿರೋದು ಇಡ್ಲಿಗೆ. ಬರೇ ಉದ್ದಿನ ಹಿಟ್ಟು ಅಷ್ಟೇ ಅಲ್ವಾ, ಮತ್ತೆ ಏನಕ್ಕೆ ಗ್ರೈಂಡರು ಸುಮ್ನೆ ಅಂತ ಹೇಳ್ಬಿಟ್ಟು ಮಿಕ್ಸಿನಲ್ಲಿ ರುಬ್ಕೊಂಡೆ. ಆದ್ರೆ ಮಿಕ್ಸಿನಲ್ಲಿ ಹಿಟ್ಟು ರುಬ್ಬೋದಕ್ಕೂ ಗ್ರೈಂಡರ್ ಅಲ್ಲಿ ರುಬ್ಬೋದಕ್ಕೂ ತುಂಬಾ ವ್ಯತ್ಯಾಸ ಇರ್ತದೆ. ಗ್ರೈಂಡರ್ ಅಲ್ಲಿ ರುಬ್ಬಿದಾಗ ಹಿಟ್ಟು ಹುದ್ಗಿ ಬರ್ತದೆ, ಅಂದ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಆಗ್ತದೆ ಉದ್ದಿನ ಹಿಟ್ಟು. ಮಿಕ್ಸಿನಲ್ಲಿ ಅಷ್ಟೊಂದು ಅಂದ್ರೆ ಅಮ್ ಜಾಸ್ತಿ ಕ್ವಾಂಟಿಟಿ ಆಗೋದಿಲ್ಲ. ನಾನು ಒಂದ್ ಲೋಟ ಉದ್ದಿನ ಬೇಳೆ ನೆನೆ ಹಾಕಿದ್ದೆ, ಅದಕ್ಕೆ ಎರಡ್ ಲೋಟದಷ್ಟು ಅಕ್ಕಿ ರವಾನ ತೊಳೆದ್ಬಿಟ್ಟು ಹಾಕ್ತಾ ಇದ್ದೀನಿ. ಈ ಅಕ್ಕಿ ರವಾನ ಅಂಗಡಿಯಿಂದ ತಂದಿರುವಂತದ್ದು. ಒಮ್ಮೆ ವಾಶ್ ಮಾಡ್ಬಿಟ್ಟು ನೀಟಾಗಿ ನೀರೆಲ್ಲ ತೆಗ್ದ್ಬಿಟ್ಟು ಈ ತರ ಕೈನಲ್ಲಿ ಹಿಂಡ್ಬಿಟ್ಟು ಉದ್ದಿನ ಹಿಟ್ಟಿನ ಜೊತೆ ಸೇರಿಸ್ತಾ ಇದ್ದೀನಿ. ಇದನ್ನ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಆಯ್ತು. ನೆಕ್ಸ್ಟ್ ಡೇ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಡ್ಲಿ ಮಾಡಿದ್ರೆ ಆಯ್ತು, ಅಷ್ಟೇನೆ. ತುಂಬಾನೇ ಈಸಿ. ಹ್ಮ್ ನಾನ್ ಸಾಮಾನ್ಯವಾಗಿ ಈ ತರ ಅಕ್ಕಿ ರವಾನ ತರ್ಸ್ಬಿಟ್ಟು ಇಡ್ಲಿ ಮಾಡೋದೇ ಜಾಸ್ತಿ. ಕೆಲವೊಂದ್ ಬಾರಿ ರುಬ್ತೀನಿ ಆ ಅಕ್ಕಿನ, ಇಲ್ಲ ಅಂತಲ್ಲ. ಇದ್ ಬಂದು ದೀಪಾವಳಿ ಹಬ್ಬಕ್ಕೆ ತಂದಿದ್ದಾಗಿತ್ತು ಅಕ್ಕಿ ರವ, ಸ್ವಲ್ಪ ಮಿಕ್ಕಿತ್ತು. ನಾಳೆ ಒಂದಿನಕ್ಕೆ ನಮ್ಮಿಬ್ರಿಗೆ ಸಾಕು ಅಂತ ಹೇಳ್ಬಿಟ್ಟು ಇಡ್ಲಿ ಹಿಟ್ಟನ್ನ ರೆಡಿ ಮಾಡಿಟ್ಟೆ ನಾನು. ಹಾಗೆ ಸಂಜೆ ಕೆಲ್ಸ ಎಲ್ಲ ಮುಗಿಸ್ಕೊಂಡೆ. ಅಕ್ಕನ್ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡ್ ಬಂದೆ ಕೆಳಗಡೆ ಹೋಗ್ಬಿಟ್ಟು. ಬಟ್ಟೆ ಎಲ್ಲ ಅಲ್ಟ್ರೇಷನ್ ಮಾಡ್ಲಿಕ್ಕಿತ್ತು, ಬಟ್ಟೆ ಎಲ್ಲ ಅಲ್ಟ್ರೇಷನ್ ಮಾಡಿಸ್ಕೊಂಡ್ ಬಂದೆ. ರಾತ್ರಿ ಚಪಾತಿ ಮಾಡ್ಕೊಳ್ತಾ ಇದ್ದೆ. ಚಪಾತಿ ಜೊತೆ ಬೆಳಿಗ್ಗೆ ಮಾಡಿದ್ದೆ ವಟಾಣಿ ಕಾಳು ಸಾರಿತ್ತು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.